ಬಾದಾಮಿಯ ವೈಶಿಷ್ಟ್ಯದ ಬಗ್ಗೆ ಇಂದು ಮಾತು. ಅದೇನು ಚಾಲುಕ್ಯರ ಕುರಿತಾಗಿಯೋ? ಎಲ್ಲರಿಗೂ ಗೊತ್ತಿರುವುದೇ ಎಂದಿರಾ? ಅಲ್ಲಲ್ಲ, ವಾತಾಪಿಯ ವಾನರ ಸೈನ್ಯದ ಕುರಿತು. ಬಾದಾಮಿಯ ಬೃಹದಾಕಾರದ ಕೆಂಪು ಬಂಡೆಗಲ್ಲಿನ ಸೌಂದರ್ಯದ ವೈಭವಕ್ಕೆ ಸಚೇತನ ಆಭರಣಗಳು ಈ ಕೆಂಪು ಮೂತಿಯ ಮಂಗಗಳು. ಈಗೀಗ ಇವುಗಳೊಟ್ಟಿಗೆ ಕಪ್ಪು ಮಂಗಗಳ ಸಂಖ್ಯೆಯೂ ಹೆಚ್ಚುತ್ತಿದೆ. ಬಂಗಾರದೊಟ್ಟಿಗೆ ಪ್ಲಾಟಿನಂ ಇದ್ದಂತೆ. ಪ್ರವಾಸಕ್ಕೆ ಬಂದವರು ಗಾಡಿಗಳಿಂದ ಇಳಿಯುವ ಮೊದಲು ಡ್ರೈವರ್ಗಳು ಎಚ್ಚರಿಕೆ ಕೊಟ್ಟೇ ಪುರಪ್ರವೇಶ ಮಾಡುತ್ತಾರೆ. ಇಲ್ಲಿ ಮಂಗಗಳು ಜಾಸ್ತಿ, ಕಿಟಕಿ ಕ್ಲೋಸ್ ಮಾಡಿಬಿಡಿ, ಅಲ್ಲಿ ಇಳಿಯುವಾಗ ಯಾವುದೇ ಬ್ಯಾಗು ಕೈಯಲ್ಲಿ ಹಿಡಿಬೇಡಿ, ಹೆಣ್ಮಕ್ಳು ನಿಮ್ಮ ವೆನಿಟಿ ಬ್ಯಾಗು ಪರ್ಸು ಹುಷಾರು ಎಂದು ಹೇಳುತ್ತಲೇ ಪ್ರೇಕ್ಷಣೀಯ ಸ್ಥಳಗಳಿಗೆ ಕರೆದೊಯ್ಯುತ್ತಾರೆ. ಮಕ್ಕಳಿಗೋ ಕುರುಕುರೆ ಕೈ ತಪ್ಪಿ ತುಂಬ ಕಿರಿಕಿರಿ ಮಾಡುತ್ತಾರೆ. ನೀವು ನಿಮ್ಮ ಗಾಡಿ ನಿಲ್ಲಿಸಿ ಬಾದಾಮಿಯ ಐತಿಹಾಸಿಕ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದಂತೆ ನಿಮ್ಮ ಗಾಡಿಯ ಕ್ಯಾಬಿನ್ ಮೇಲೆ ಆಗಲೇ ಪ್ರತ್ಯಕ್ಷವಾಗಿ ಅತ್ತಿಂದಿತ್ತ ಓಡಾಡುತ್ತಾ ತನ್ನ ಅರಸುವ ಕಾರ್ಯವನ್ನ ಪ್ರಾರಂಭಿಸಿರುತ್ತವೆ ಮಂಗಗಳು. ಮಕ್ಕಳು ಮಂಗ ಮಂಗ ಎಂದು ಕೈ ಮಾಡುತ್ತಿರುವಾಗ ತಿಂಡಿ ಹುಡುಕುವ ಈ ತಿಂಡಿ ಪೋತ ಸಿಕ್ಕ ತಿಂಡಿಯ ಪೊಟ್ಟಣವನ್ನ ಕಸಿದು ಮಿಂಚಿ ಮಾಯವಾಗುತ್ತದೆ. ಇಲ್ಲದಿದ್ದರೆ ಪ್ರವಾಸಿಗರೊಂದಿಗೆ ಹಲ್ಲು ಮಸಿಯುತ್ತಾ ಅವರನ್ನು ಹೆದರಿಸುತ್ತಾ ಅವರ ಮೇಲೆ ಪ್ರಭುತ್ವ ಸಾಧಿಸಲು ಹವಣಿಸುತ್ತದೆ. ಅಷ್ಟರಲ್ಲೇ ಅದರ ಜೊತೆಗಾರರೂ ಹಾಜರಾಗುತ್ತಾರೆ. ಅಲ್ಲಿಂದ ಪಾಪ ಗುಹಾಂತರ ದೇವಾಲಯ, ಮ್ಯೂಸಿಯಂ, ಕಪ್ಪೆ ಆರ್ಭಟನ ಶಾಸನ, ರಂಗನಾಥ ಮಂದಿರ, ಭೂತನಾಥ ಟೆಂಪಲ್ ಎಂದೆಲ್ಲ ಬಂದ ಪ್ರವಾಸಿಗರ ಪ್ರಫುಲ್ಲ ಮನಸ್ಸಿನಲ್ಲಿ ಈ ಕೋತಿಗಳು ಅವ್ಯಕ್ತ ಭಯವನ್ನಂತೂ ಹುಟ್ಟು ಹಾಕಿಬಿಡುತ್ತವೆ. ಪ್ರತಿ ಹೆಜ್ಜೆ ಇಡುವ ಮುನ್ನ ಮೈಮರೆಯುವಂತಿಲ್ಲ. ಮೊದಲು ಮಂಗಗಳಿವೆಯೇ ಎಂದು ಪರಾಮರ್ಶಿಸಿಯೇ ವಾತಾಪಿಯ ಭವ್ಯತೆಯನ್ನ ಅನುಭವಿಸಬೇಕು. ಕೆಲವು ಮಕ್ಕಳಿಗೆ ಬಾಲ ಮಾತ್ರ ಇರುವುದಿಲ್ಲ. ಅವರಿಗಂತೂ ತುಂಟಾಟಕ್ಕೆ ಹೊಸ ಜೊತೆಗಾರರು ಸಿಕ್ಕಂತೆ. ಇವರ ತುಂಟಾಟದ ಮಧ್ಯ ಕೋತಿಗಳೆಲ್ಲಿ ಮತ್ತೆ ದೊಡ್ಡ ಮಟ್ಟದ ತಂಟೆ ತೆಗೆಯುತ್ತವೆಯೋ ಎಂದು ದೊಡ್ಡವರಿಗೆ ಗೊಂದಲ. ಇದು ಪ್ರವಾಸಿಗರ ಪಾಡಾದರೆ ಬಾದಾಮಿ ಪುರವಾಸಿಗಳ ಪಾಡೇನು? ಒಟ್ಟಿನಲ್ಲಿ ಬಾದಾಮಿ ಚಾಲುಕ್ಯರ ನಾಡು, ಮಂಗಗಳ ಬೀಡು ಎಂದರೆ ತಪ್ಪಾಗಲಿಕ್ಕಿಲ್ಲ ಬಿಡಿ. ಬೆಳಗಾದರೆ ಸಾಕು, ಹಿಂಡು ಹಿಂಡು ಮಂಗಗಳು ಸಂಸಾರ ಸಮೇತ ವಾಕಿಂಗ್ ಹೊರಟು ಬಿಡುತ್ತವೆ. ಬಿಲ್ಡಿಂಗ್ಗಳ ಟೆರೆಸ್ಗಳ ಮೇಲೆ ರಾಜಾರೋಷವಾಗಿ ಓಡಾಡುತ್ತಾ ಒಂದು ಮಾಳಿಗೆಯಿಂದ ಮತ್ತೊಂದಕ್ಕೆ ಜಂಪ್ ಹೊಡೆಯುತ್ತಾ ಹೊಟ್ಟೆಯಲ್ಲಿ ಮರಿಗಳನ್ನ ಅವುಚಿಕೊಳ್ಳುತ್ತಾ ಒಂದು ಅಡ್ಡ ರಸ್ತೆಯಿಂದ ಮತ್ತೊಂದು ಅಡ್ಡ ರಸ್ತೆಗೆ ಜಿಗಿಯುತ್ತಾ ಊರೆಲ್ಲ ಸುತ್ತುತ್ತವೆ. ಬೆಳಗಿನ ಕೆಲಸಗಳಲ್ಲಿ ತಲ್ಲೀನರಾದ ಗೃಹಿಣಿಯರ ಕಣ್ಣು ತಪ್ಪಿಸಿ ಯಾವುದೋ ಮಾಯದಲ್ಲಿ ಅಡುಗೆ ಮನೆ ನುಗ್ಗಿ ಕ್ಷಣಾರ್ಧದಲ್ಲಿ ಹಣ್ಣು ಹಂಪಲಗಳನ್ನ, ರೊಟ್ಟಿಗಳನ್ನ, ಕೈಗೆ ಸಿಕ್ಕ ತಿನಿಸುಗಳನ್ನ ಹೊತ್ತು ಪರಾರಿಯಾಗುತ್ತವೆ.
ಏ ಏ ಮಂಗ್ಯಾ ಒಳಗೆ ಹೋಗ್ತು, ಹೊಡೀರಿ ಅದನ್ನ ಎಂದು ಅತ್ತೆ ಬಾಯಿ ಮಾಡುವುದರೊಳಗೆ ಸೊಸೆಯ ಮಕ್ಕಳ ಚೀರಾಟ ಹಾರಾಟ. ಹೊಸಬರೇನಾದರೂ ಓಣೆಗೆ ಬಂದಿದ್ದರೆ ಏನೋ ಆಯಿತು ಎಂದು ಹೌಹಾರುವುದೇ ಸರಿ. ಯಾವುದೇ ಪಟಾಕಿಗೆ ಕ್ಯಾಟ್ಬಿಲ್ಲಿಗೆ ಹೆದರದ ಮಂಗ ಎಷ್ಟೋ ಬಾರಿ ನನ್ನ ಮತ್ತು ಮಗಳ ಬಾಯಿಗೆ ಹೆದರಿ ದಿಕ್ಕಾಪಾಲಾಗಿ ಓಡಿದ್ದಿದೆ. ಏನೋ ಆಯಿತೆಂದು ತುಂಬ ಟೆನ್ಷನ್ನಲ್ಲಿ ಉಟ್ಟ ಲುಂಗಿಯನ್ನ ಎತ್ತಿ ಕಟ್ಟುತ್ತಾ ವೀರಾವೇಶದಲ್ಲಿ ಬಂದ ತಂದೆಯನ್ನ ನೋಡಿ ಓಡಿಹೋದ ಮಂಗನನ್ನು ತೋರಿಸುತ್ತಾ ನಗುವವನು ಮಗ. ಮಮ್ಮಿ ಸುಮ್ಮನೆ ಸಣ್ಣ ಹುಡುಗರಂಗೆ ಇಷ್ಟು ಬಾಯಿ ಮಾಡಿ ಎಲ್ಲಾರನ್ನೂ ಗಾಬರಿ ಮಾಡಿಬಿಡ್ತಾಳೆ ನೋಡ್ಪಪ್ಪ ಎನ್ನುವ ಮಗನ ಜೊತೆ, ಯವ್ವಾ ಮಮ್ಮಿ ಎಷ್ಟು ಜೋರು ಚೀರಿದಿ ಬೇ, ನಾನು ಏನು ಬಂತ ಅಂತ ಹೆದರಿ ನಿನ್ನ ಜೊತೆ ಚೀರಿ ಓಡಿದೆ ನೋಡು, ನನ್ನ ಕಾಲು ಇನ್ನೂ ನಡ್ಗಾಕತ್ತಾವು ಎಂದು ಸೋ ಎನ್ನುವವಳು ಮಗಳು. ತಿನ್ನುವರಂತೆ ನೋಡುತ್ತಿರುವ ಪತಿಯನ್ನ ನೋಡಿ ನಗುತ್ತಾ, ಏನ್ ಮಾಡ್ಲಿರಿ ಹೆದರಿಕೆ ಬಂತು ಎಂದು ನಗುವಿಗೆ ಮತ್ತಷ್ಟು ಎಕ್ಸಲೇಟರ್ ಕೊಡುವವಳು ನಾನು. ಮದುವೆಯಾಗಿ ಬಂದ ಹೊಸತರಲ್ಲಿ ನನ್ನ ಚೀರುವ ಧ್ವನಿಗೆ ಹೆದರಿ ಅಕ್ಕಪಕ್ಕದವರೂ ಓಡಿ ಬಂದು ಬೆಪ್ಪಾದ ನಂತರ ಅವರಿಗೆಲ್ಲ ಈಗ ನನ್ನ ಚೀರುವಿಕೆ ಮಂಗಗಳು ಬಂದ ಅಲಾರ್ಮ್ ಶಬ್ದ ಎಂದು ಗೊತ್ತಾಗಿಬಿಟ್ಟಿದೆ. ಅವರು ಬಡಿಗೆ ಹಿಡಿದು, ಇವು ಬೆಳಗಾಗೋದ ಕಾಯ್ತಿರ್ತಾವ್ ನೋಡು, ಬಂದ್ ಬಿಡ್ತಾವು ಹಿಂಡ್ ಕಟ್ಕೊಂಡು, ಗಿಡದಾಗ ಒಂದು ಹೂ ಉಳಿಯಂಗಿಲ್ಲ ಹಣ್ಣು ಉಳಿಯಂಗಿಲ್ಲ ಎಂದು ಜೋರಾಗಿ ಶಬ್ದ ಮಾಡುತ್ತಾ ತಮ್ಮ ಮಂಡಿ ನೋವನ್ನು ಲೆಕ್ಕಿಸದೆ ಓಡಿ ಬರುತ್ತಾರೆ. ಆದರೂ ಮಂಗಗಳನ್ನು ಓಡಿಸುವ ನನ್ನ ಆಯುಧದ ಬಗ್ಗೆ ನನಗೆ ತುಂಬ ಹೆಮ್ಮೆ ಎನಿಸುತ್ತದೆ. ಈಗೀಗ ನಮ್ಮ ಮನೆಯ ಹಿಂದಿನ ಮನೆಗೆ ಬಂದಿರುವ ಹೊಸ ಸೊಸೆ ನನ್ನ ಚೀರುವ ಪ್ರಕ್ರಿಯೆಗೆ ಸಾಥ್ ನೀಡುತ್ತಿದ್ದಾಳೆ. ಮಂಗ್ಯಾಕ ಇಷ್ಟು ಹೆದರಿದ್ರ ನಾಳೆ ಹುಲಿ ಬಂದ್ರೆ ಹೆಂಗವಾ ಎನ್ನುವ ನನ್ನ ಅತ್ತೆಯ ಮಾತಿಗೆ, ಅಯ್ಯೋ ನಾ ಹುಲಿಗೆ ಹಾವಿಗೆ ಅಂಜಂಗಿಲ್ರಿ, ಇವು ಮಂಗ್ಯಾ ಇಲಿ ಇಂಥವು ನೋಡಿದ್ರ ಅಂಜ್ತೇನಷ್ಟ, ಅದು ಅಂಜಂಗಿಲ್ಲ, ಅವು ಸುಮ್ ಸುಮ್ಮನೆ ಕಾಲ್ ಕಾಲಾಗಿ ಬರ್ತಾವು, ಅದಕ್ಕೆ ಇರಿಟೇಟ್ ಆಗ್ತೈತಷ್ಟ ಎಂದು ಮಾತಿನ ವರಸೆ ಬದಲಿಸುತ್ತೇನೆ. ಬಾದಾಮಿಗೆ ಸೂರ್ಯನ ಕೃಪೆ ಸಾಕಷ್ಟಿದ್ದರೂ ನಮಗೆ ಸಂಡಿಗೆ ಭಾಗ್ಯವಿಲ್ಲ ನೋಡಿ. ಮಾಳಿಗೆಯ ಮೇಲೆ ಏನನ್ನಾದರೂ ಒಣ ಹಾಕಿದರೆ 10 ನಿಮಿಷದಲ್ಲಿ ಮಾಳಿಗೆಯೇ ತುಂಬ ಸೂರು ಮಾಡಿ ಕಂಗಾಲು ಮಾಡುವ ಮಂಗಗಳನ್ನು ಓಡಿಸಲೆಂದೇ ಬಡಿಗೆಗಳು ಮನೆಯಲ್ಲಿ ಖಾಯಂ. ಮಂಗಗಳೊಂದಿಗೆ ಯುದ್ಧ ಮಾಡಿ ಸಂಡಿಗೆ ಮಾಡುವ ಬದಲು ತವರಿಗೆ ಹೋದಾಗ ಸಂಡಿಗೆ ಮಾಡಿಕೊಂಡೇ ಬರುವುದು ಉತ್ತಮ ಎನ್ನುವುದು ಸೊಸೆಯಂದಿರ ಅಭಿಮತ. ತವರಿಗೆ ಹೋಗುವ ಮತ್ತೊಂದು ನೆವ ಸೊಸೆಗಾದರೆ ಬಸ್ ಚಾರ್ಜ್ ಖರ್ಚಿಲ್ಲ ಬಿಡು, ಹೋದರೆ ಹೋಗಲಿ ಎನ್ನುವುದು ಅತ್ತಿಯ ಲೆಕ್ಕ. ಜಬ್ ಮಿಯಾ ಬೀಬಿ ರಾಜಿ ಕ್ಯಾ ಖರೇಗಾ ಕಾಜಿ. ಸಂಡಿಗೆ ಡಬ್ಬಿ ಹೊರುವ ಕೆಲಸ ಮಾತ್ರ ಭಾವಮೈದುನರದ್ದು.
ಸಂಡಿಗೆಯ ವಿಚಾರ ಬಿಡಿ, ಮನೆ ಬೀಗ ಹಾಕಿ ನೆಮ್ಮದಿಯಿಂದ ಹೊರಗೆ ಹೋಗುವಂತಿಲ್ಲ, ನೆಮ್ಮದಿಯಿಂದ ಮಧ್ಯಾಹ್ನ ಮಲಗುವಂತಿಲ್ಲ. ಯಾವುದಾದರೂ ಮಾಯದಿಂದ ಸಡಿಲಗೊಂಡ ಕಿಟಕಿಯನ್ನ ತೆಗೆದು ಸೊಳ್ಳೆ ಪರದೆ ಕಿತ್ತು ಠಣ್ಣೆಂದು ಒಳಗೆ ಜಿಗಿಯುವ ಮರಿಕೋತಿಗಳ ಕೋತಿಯಾಟ ಮನೆಯನ್ನ ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತದೆ. ಅಡುಗೆ ಮನೆಯ ಫ್ರಿಜ್ ಬಾಗಿಲು ತೆಗೆಯುವುದರಿಂದ ಹಿಡಿದು ಇಂಚಿಂಚನ್ನು ಶೋಧಿಸಿ ಅರ್ಧ ತಿಂದು ಅರ್ಧ ಚೆಲ್ಲಿ ಬೆಡ್ರೂಮಿನ ಬೆಡ್ ಮೇಲೆ ಲಾಗ ಹೊಡೆಯುತ್ತಾ ಗಲಾಟೆ ಎಬ್ಬಿಸಿದಾಗ ಪಕ್ಕದ ಮನೆಯಿಂದ ಎಚ್ಚರಿಕೆಯ ಕರೆಗಂಟೆ ಮೊಬೈಲ್ಗೆ. ಈ ತಾಪತ್ರಯಗಳಿಂದ ತಪ್ಪಿಸಿಕೊಳ್ಳಲೆಂದು ಈಗೀಗ ಬಾದಾಮಿಯ ಎಲ್ಲ ಮನೆಗಳಿಗೂ ಕಬ್ಬಿಣದ ಪಂಜರದ ದಿಗ್ಬಂಧನ. ಮಂಗಗಳಿಗಾಗಿಯೇ ಮನೆ ಕಟ್ಟಿದ ಮೇಲೆ ಮತ್ತೆ 2-3 ಲಕ್ಷ ಹೂಡಿಕೆ. ಕಬ್ಬಿಣದ ವೆಲ್ಡಿಂಗ್ ಶಾಪ್ನವನಿಗಂತೂ ಮಂಗಗಳೇ ದೇವರು. ಮಂಗಗಳ ಸಂತತಿ ಮತ್ತಷ್ಟು ಹೆಚ್ಚಲಿ, ಅವು ಊರ ಕಡೆ ಮತ್ತಷ್ಟು ಬರಲಿ ಎಂದು ದಿನವೂ ಬೇಡುವನೋ ಏನೋ. ಮನೆಯ ಪಕ್ಕದ ಚಿಕ್ಕ ಕೈತೋಟದಲ್ಲಿ ಅತ್ತೆ ಬೆಳೆಸಿದ ಅರಿಶಿಣ, ಕರಿಬೇವು, ನಿಂಬೆ, ಹೂವಿನ ಗಿಡಗಳು ಜೊತೆಗೆ ಪೇರಲ ನಳನಳಿಸುತ್ತಿದ್ದವು. ಮಂಗಗಳಿಗೆ ಅಂಜದೆ ಸದಾ ಬಡಿಗೆ ಹಿಡಿದು ಅವುಗಳನ್ನು ಹೆದರಿಸುವ ಅತ್ತೆ ಸರ್ವೈವಲ್ ಆಫ್ ಫಿಟೆಸ್ಟ್ ತತ್ವದಲ್ಲಿ ಗೆದ್ದಿದ್ದರು. ಏಕೆಂದರೆ ಅವರು ಬಾದಾಮಿಯ ಸೊಸೆಯಾದರೂ ಚಿಕ್ಕಂದಿನಲ್ಲಿ ಇಲ್ಲಿಯೇ ಆಡಿ ಬೆಳೆದವರು. ಆದರೂ ಗಿಡದಲ್ಲಿ ಪೇರಲ ಹಣ್ಣುಗಳು ಮೂಡತೊಡಗಿದಾಗ ಮಂಗಗಳು ಅತ್ತೆಯ ಬಡಿಗೆಗೂ ಬಗ್ಗಲಿಲ್ಲ. ಮಾಡುವ ಕೆಲಸ, ನಿದ್ದೆ, ಊಟ ಬಿಟ್ಟು ಮಂಗಗಳೊಡನೆ ಸೆಣಸಾಡಿ ಪೇರಲ ಹಣ್ಣುಗಳ ರಕ್ಷಣೆಗೆ ನಿಂತ ಅತ್ತೆಯ ಆರೋಗ್ಯ ಎಲ್ಲಿ ಕೆಡುವುದೋ, ಎಲ್ಲಿ ಅವರು ಕಾಲು ಜಾರಿ ಬೀಳುವರೋ ಎಂದು ಪೇರಲ ಗಿಡವನ್ನೇ ನನ್ನ ನಾದಿನಿ ತೆಗೆಸಿಬಿಟ್ಟರು. ಪಾಪ, ಗಿಡಗಳನ್ನ ತುಂಬಾ ಪ್ರೀತಿಸುವ ಅತ್ತೆ ಸಿಕ್ಕಾಪಟ್ಟೆ ಮರುಗಿದರು. ಇಲ್ಲಿನ ಮಂಗಗಳೂ ತುಂಬಾ ಚುರುಕು. ಹೆದರುವವರನ್ನು ಕಂಡರೆ ಹೆದರಿಸುವವರು ಹೆಚ್ಚುತ್ತಾರೆ ಎಂಬ ಅನುಭವದ ನುಡಿ ಮಂಗಗಳಿಗೂ ಹೇಗೆ ತಿಳಿದಿದೆಯೋ ಅವು ಮನುಷ್ಯರನ್ನ ನೋಡಿ ಕಾರ್ಯವೈಖರಿಯನ್ನ ಬದಲಿಸುತ್ತವೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳನ್ನು ಕಂಡರೆ ಕ್ಯಾರೇ ಎನ್ನದೆ ಮೈಮೇಲೆ ಎಗರಿ ಬ್ಯಾಗು ಕಸಿಯುವ ಮಂಗಗಳು ಗಂಡಸರ ಉಸಾಬರಿಗೆ ಹೋಗುವುದಿಲ್ಲ. ಮಕ್ಕಳಂತೂ ಪಾಪ ಅಂಗಡಿಗೆ ಹೋಗಿ ತಮಗೆ ಬೇಕಾದ ತಿನಿಸುಗಳನ್ನು ತರುವುದಕ್ಕೆ ಹೆದರುತ್ತವೆ. ಒಬ್ಬೊಬ್ಬರೇ ಶಾಲೆಗೆ ಹೋಗಲೂ ಹೆದರುತ್ತಾರೆ. ಮೊದಲೆಲ್ಲ ಇಷ್ಟು ಮಂಗ್ಯ ಇದ್ದಿದ್ದಿಲ್ಲವಾ. ಬ್ಯಾರೆ ಬ್ಯಾರೆ ಊರಾನವರು ಮಂಗ್ಯಾನ್ನ ತಂದು ಬಾದಾಮಿ ಗುಡ್ಡದಾಗ ಬಿಟ್ಟು ಹೋಗ್ಯಾರಂತ ಎಂದು ಕಟ್ಟೆ ಪುರಾಣಗಳಲ್ಲಿ ಮಂಗನ ಪಾತ್ರವೂ ಇದ್ದೇ ಇರುತ್ತದೆ. ಒಟ್ಟಿನಲ್ಲಿ ಮಂಗಗಳ ದಾಳಿಯಿಂದ ಸುರಕ್ಷಿತವಾಗಿರಲು 24x7 ಮನೆಯ ಬಾಗಿಲುಗಳು ಬಂದಾಗಿಯೇ ಇರುತ್ತವೆ. ಆದರೆ ಈಗೀಗ ಎಲ್ಲ ಮನೆಗಳಿಗೂ ಕಬ್ಬಿಣದ ಸರಳುಗಳ ದಿಗ್ಬಂಧನದಿಂದ, ಜೊತೆಗೆ ಎಲ್ಲರೂ ತುಂಬ ಹುಷಾರಾಗಿರುವುದರಿಂದ ಮಂಗಗಳ ದಾಳಿ ಹಲವು ಸಲ ಸಫಲವಾಗುವುದಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳನ್ನ ಕರೆದುಕೊಂಡು ಅವು ಅಲೆದಾಡುವುದು ನೋಡಿದರೆ ಅವುಗಳನ್ನ ಕರೆದು ಕೂಡ್ರಿಸಿ ಊಟಕ್ಕೆ ಕೊಡಬೇಕು ಎನಿಸುತ್ತದೆ. ಆದರೆ ಒಮ್ಮೆ ಕೊಟ್ಟರೆ ಪುನಃ ಪುನಃ ಅವುಗಳ ಕಾಟ ತಡೆಯುವುದು ಅಸಹನೀಯ.
ಮಾರುಕಟ್ಟೆಗಳಲ್ಲಂತೂ ಅದೆಷ್ಟು ಹಣ್ಣುಗಳು ಮಂಗಗಳ ಪಾಲಾಗುತ್ತವೆಯೋ. ಆದರೆ ಯಾರೊಬ್ಬರೂ ಬೇಸರ ಪಡುವುದಿಲ್ಲ. ಚಿಕ್ಕ ಮಾರಾಟಗಾರರಾದರೂ ಹನುಮಂತನ ಪಾಲೈತ್ ಬಿಡ್ರಿ ಎಂದು ನಕ್ಕು ದೊಡ್ಡವರಾಗುತ್ತಾರೆ. ಒಟ್ಟಿನಲ್ಲಿ ವಾತಾಪಿಯ ಜನ ವಾನರ ಸೈನ್ಯದೊಡನೆ ತುಂಬಾ ಸುಂದರವಾದ ಸಹಜೀವನಕ್ಕೆ ಸಾಕ್ಷಿಯಾಗಿದ್ದಾರೆ. ಗುಡ್ಡದ ಮೇಲೆ, ದೊಡ್ಡ ದೊಡ್ಡ ಮರಗಳ ಪೊಟರೆಗಳಲ್ಲಿ, ಮರಗಳ ಮೇಲೆ ವಾಸಿಸುವ ಮಂಗಗಳ ಮಂಗನಾಟವನ್ನು ನೋಡುವುದಂತೂ ಮಕ್ಕಳಿಗೆ ಬಲು ಪ್ರಿಯ. ಬಹುತೇಕ ಅಂಶಗಳಲ್ಲಿ ಮನುಷ್ಯರನ್ನ ಹೋಲುವ ಅವುಗಳ ಮಕ್ಕಳೊಂದಿಗೆ ಆಟ, ವೈರ್ಗಳಿಗೆ ಜೋತು ಬಿದ್ದು ಟ್ರಾಫಿಕ್ನ ರಸ್ತೆಗಳನ್ನು ದಾಟುವ ರೀತಿ, ಎತ್ತರದ ಬಿಲ್ಡಿಂಗ್ಗಳನ್ನು ಏರಿ ಕಿಟಕಿಯ ಅಂಚುಗಳನ್ನು ಹಿಡಿದು ಬೀಳದೆ ದಾಟುವ ಸಾಹಸ, ಮರಿಗಳ ದೇಹದ ಹೇನು ಹುಡುಕುವ ಕಲೆ, ವಾಹನಗಳ ಕನ್ನಡಿಯಲ್ಲಿ ಸೌಂದರ್ಯ ಸವಿಯುವ ಪರಿ, ಹಾಗೆ ವಾಹನಗಳ ಸೀಟಿನ ಕವರ್ ಕಿತ್ತು ಹಾಕಿ ಚಿನ್ನಾಟವಾಡುವ ಮಂಗಗಳು ಕೆಲವು ಸಲ ಸಿಟ್ಟು ಬರುವಂತೆ ಮಾಡಿದರೆ ಕೆಲವೊಮ್ಮೆ ಅಚ್ಚರಿ ಉಂಟು ಮಾಡುತ್ತವೆ. ನಾವು ಎಂದೋ ಒಂದು ದಿನ ವಿಕಾಸದ ಹಾದಿಯಲ್ಲಿ ಈ ಅವಸ್ಥೆಯನ್ನು ದಾಟಿಯೇ ಬಂದಿದ್ದೀವಲ್ಲ ಎಂಬ ಕನಿಕರ. ಕಬ್ಬಿಣದ ಸರಳುಗಳ ಹಿಂದಿನಿಂದ ಮಂಗಗಳ ಚಲನವಲನಗಳನ್ನು ಆನಂದಿಸುವ ನಾನು, ನನ್ನ ಮಗಳು ಟೋಪಿ ಮಾರುವವನ ಕತೆ, ಮರದ ಮೇಲೆ ಹೃದಯ ಬಿಟ್ಟು ಬಂದ ಕೋತಿ ಮತ್ತು ಮೊಸಳೆಯ ಕತೆ, ಕೆಟ್ಟದ್ದನ್ನ ಕೇಳದ ನೋಡದ ಮಾತನಾಡದ ಮೂರು ಕೋತಿಗಳು, ಹಾಲು ಮಾರುವ ಮಂಗಮ್ಮನ ಕತೆಗಳು, ಈ ರೀತಿ ಕತೆಗಳ ಚಿತ್ರಗಳನ್ನು ಚಿತ್ತಬಿತ್ತಿಯಲ್ಲಿ ಕಲ್ಪಿಸುತ್ತಿರುತ್ತೇವೆ. ಆಡು ಮುಟ್ಟದ ಗಿಡವಿಲ್ಲ ಎಂಬಂತೆ ಬಾದಾಮಿಯಲ್ಲಿ ಮಂಗಗಳಿಲ್ಲದ ಜಾಗೆಗಳೇ ಇಲ್ಲ. ಬಸ್ ನಿಲ್ದಾಣ, ರೈಲು ನಿಲ್ದಾಣಗಳಲ್ಲೂ ಪ್ರಯಾಣಿಕರ ತಿಂಡಿ ಚೀಲಗಳನ್ನು ಹಾರಿ ಹೊಡೆಯುವ ಹುನ್ನಾರದಲ್ಲಿ ಅವಿತು ಕುಳಿತು ದಿಢೀರ್ ಜಿಗಿದು ಓಡಿ ಹೋಗುವ ಮಂಗಗಳು ತಮ್ಮ ಚಲನಶೀಲತೆಗೆ ಪ್ರಸಿದ್ಧವಾಗಿವೆ. ಅದಕ್ಕಾಗಿಯೇ ಸುಲಭವಾಗಿ ಅಂಕೆಗೆ ಸಿಗದ ಮನಸ್ಸನ್ನು ಮರ್ಕಟಕ್ಕೆ ಹೋಲಿಸಿದ್ದು. ಮನವೆಂಬ ಮರ್ಕಟವು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ ವಿಷಯಗಳೆಂಬ ಹಣ್ಣು ಫಲಗಳ ಗ್ರಹಿಸಿ ಭವದತ್ತ ಮುಖಮಾಡಿ ಹೋಗುತ್ತಿದೆ ನೋಡ. ಈ ಮನವೆಂಬ ಮರ್ಕಟವ ನಿಮ್ಮ ನೆನಹೆಂಬ ಪಾಶದಲ್ಲಿ ಕಟ್ಟಿ ಎನ್ನನುಳುಕೊಳ್ಳಯ್ಯ ಅಖಂಡೇಶ್ವರ. ನಿಂತಲ್ಲಿ ನಿಲ್ಲದೆ ಕುಂತಲ್ಲಿ ಕೂಡದೆ ಸದಾ ಜಿಗಿದಾಡುವ ಮಂಗಗಳು ನಮ್ಮ ಶಾಲೆಯ ಮಕ್ಕಳ ರೋಸಿ ಹೋದ ಚೇಷ್ಟೆಗಳಿಗೂ ಒಮ್ಮೆಮ್ಮೆ ಉಪಮೆಯಾಗುತ್ತವೆ. ಕಪಿಚೇಷ್ಟೆ ಮಾಡುವ ಮಕ್ಕಳಿಗೆ ನಿಮಗ ಬಾಲ್ ಒಂದಿಲ್ ನೋಡು ಎಂದು ಬಹಳ ಸಾರಿ ನಾನೇ ಬೈದದ್ದುಂಟು. ಕಪಿಗೆ ಚಪಲತೆ ಸಹಜಂ ಎಂದು ರನ್ನನಿಗೂ ಕೂಡ ಕಪಿಯ ಚಪಲತೆ ಕಾಡಿದ್ದುಂಟು.
ಕಪಿಯು ಕೋಡಗನಾಗಿ ಶಿಶುನಾಳ ಶರೀಫರ ತತ್ವಪದದಲ್ಲಿ ಕೋಳಿಗೆ ಆಹುತಿಯಾಗುತ್ತದೆ. ಅಂದರೆ ಚಂಚಲ ಮನಸ್ಸು ಜ್ಞಾನೋದಯದಲ್ಲಿ ಕರಗಿ ಹೋಗುತ್ತದೆ. ಆದರೆ ಬಾದಾಮಿಯ ಜನ ಮಾತ್ರ ಕೋಲ ತುದಿಯ ಕೋಡಗನಂತೆ ನೇಣ ತುದಿಯ ಬೊಂಬೆಯಂತೆ ಆಡಿದೆನಯ್ಯ ನೀ ಆಡಿಸಿದಂತೆ, ಅಕ್ಕ ಮಹಾದೇವಿಯ ವಚನದಂತೆ ಈ ಕೋಡಗಗಳು ಆಡಿಸಿದಂತೆ ಆಡುವಂತಾಗಿದೆ. ಎಲ್ಲರ ಮನೆಗಳ ಮಾಳಿಗೆಯ ನೀರಿನ ಸಿಂಟ್ಯಾಕ್ಸ್ಗಳು, ಸೋಲಾರ್ ವಾಟರ್ ಹೀಟರ್ಗಳು ಮುಳ್ಳಿನ ಮಾಲೆಯನ್ನು ಧರಿಸಿಕೊಂಡು ದೀಪಾವಳಿ ಆಚರಿಸುತ್ತಿವೆ ಎಂದರೆ ಅತಿಶಯೋಕ್ತಿಯಲ್ಲ, ಇದು ನಿಜವೇ. ಇಲ್ಲದಿದ್ದರೆ ಅವರ ಸಿಂಟ್ಯಾಕ್ಸ್ನ ಮುಚ್ಚಳ ಇವರ ಮನೆ ಮೇಲೆ, ಇವರ ಸಿಂಟ್ಯಾಕ್ಸ್ನ ಮುಚ್ಚಳ ಅವರ ಮನೆ ಮೇಲೆ. ಸೋಲಾರ್ ಪ್ಯಾನೆಲ್ಗಳು, ಪೈಪುಗಳು ಚಿನ್ನಾಛಿದ್ರವಾಗಿ ಜೋಗ ಜಲಪಾತದ ಅವತರಣ. ಅಲ್ಲಮ ಪ್ರಭುಗಳ ವಚನದಲ್ಲೂ ಆಡಾಡುತ್ತಾ ಬರುವ ಕೋಡಗವು ಜಪವ ಮಾಡುವ ತಪಸ್ವಿಯನ್ನೇ ನುಂಗುತ್ತದೆ. ತನ್ನಾಟಗಳಿಂದ ಜನರನ್ನೇ ಮಂಗನನ್ನಾಗಿ ಮಾಡುವ ಈ ಮಂಗಗಳ ಮಂಗನಾಟ ಹಲವು ಬಾರಿ ಅತಿರೇಕವಾಗಿ ಬಿಡುತ್ತದೆ. ಒಂಟಿಯಾಗಿ ಓಡಾಡುವ ಜನರನ್ನ ಕಚ್ಚುವ ಮೂಲಕ, ವಾಹನಗಳ ಮೇಲೆ ಜಿಗಿದು ಬೀಳಿಸುವ ಮೂಲಕ ಟಿವಿ ಸುದ್ದಿಗಳಲ್ಲಿ ದೊಡ್ಡ ಸುದ್ದಿ ಕೂಡ ಮಾಡುತ್ತವೆ. ನಾ ಚಿಕ್ಕವಳಿದ್ದಾಗ ಮಂಗ, ಆನೆ, ನಾಯಿಗಳು ಪ್ರಮುಖ ಪಾತ್ರ ವಹಿಸುವ ಚಲನಚಿತ್ರಗಳನ್ನು ತುಂಬ ಇಷ್ಟಪಡುತ್ತಿದ್ದೆ. ಅದರಲ್ಲಿ ಸಾಕಿದ ಮಂಗಕ್ಕೆ ಚಂದ ಚಂದದ ಬಟ್ಟೆ ಹೊಲಿದು ಬಣ್ಣದ ಅಂಗಿಗಳನ್ನು ಹಾಕಿ ಹಾಸ್ಯಭರಿತ ಚಲನಚಿತ್ರಗಳನ್ನು ಮಾಡಿ ಅವುಗಳ ಜಾಣ್ಮೆ, ಕೌಶಲ್ಯ, ಸಾಹಸಗಳನ್ನು ಮನಮುಟ್ಟುವಂತೆ ತೋರಿಸುತ್ತಿದ್ದ ಸೀನುಗಳನ್ನು ಕಂಡು ಮಾಳಿಗೆ ಹಾರಿ ಹೋಗುವಂತೆ ನಗುತ್ತಿದ್ದೆವು ನಾವು. ಬೇಬಿ ಶಾಮಿಲಿಯ ಚಲನಚಿತ್ರಗಳು, ಹಿಂದಿಯಲ್ಲಿ ಇಷ್ಕ್, ಒಂದೇ ಎರಡೇ, ಇವೆಲ್ಲ ಸಕಾರಾತ್ಮಕ ಭಾವನೆಗಳಿಗೆ, ಜೀವನಕ್ಕೆ ಉತ್ಸಾಹವನ್ನು ತುಂಬುವಂಥವು. ಈಗಿನ ಕ್ರೌರ್ಯವನ್ನೇ ಬಂಡವಾಳವನ್ನಾಗಿಟ್ಟುಕೊಂಡು ಮಾಡುವ ಚಿತ್ರಗಳು ಮನುಷ್ಯನ ಚಿತ್ತವಿಕಾರಕ್ಕೆ ಕಾರಣವಾಗುತ್ತಿವೆ. ಆಗೆಲ್ಲ ಮಂಗಗಳನ್ನು ಸಾಕಿ ಅವುಗಳಿಗೆ ವಿವಿಧ ಕೌಶಲ್ಯಗಳನ್ನು ಕಲಿಸಿ ಲಾಗ ಹೊಡೆಯೋ ಮಂಗಣ್ಣ ಎನ್ನುತ್ತಾ ಮಂಗನನ್ನು ಆಡಿಸುವವರು ಬಂದರೆ ನಾವೆಲ್ಲ ಮಕ್ಕಳು, ದೊಡ್ಡವರು ಅದೆಷ್ಟು ಖುಷಿ ಪಡುತ್ತಿದ್ದೆವು. ವಿವಿಧ ಜರತಾರಿ ಅಂಗಿಗಳಲ್ಲಿ ಮಂಗಗಳು ಎಷ್ಟು ಸುಂದರವಾಗಿ ಕಾಣುತ್ತಿದ್ದವು. ಆದರೀಗ ಮಂಗಗಳನ್ನು ಆಡಿಸುವವರು ಇಲ್ಲವೇ ಇಲ್ಲ. ಬಾದಾಮಿಯಲ್ಲಿ ಪ್ರತಿದಿನ ಮಂಗಗಳೇ ನಮ್ಮನ್ನು ಆಡಿಸುತ್ತವೆ. ಮಮ್ಮಿ, ಮಂಗ್ಯಾ ಟೆರೆಸ್ ಮೇಲೆ ಸೋಲಾರ್ ನೀರಿನ ಪೈಪ್ ಹಿಡ್ಕೊಂಡು ಆಡಕತ್ತಾವಂತ, ಹೊಡಿಯೋಣ ಬಾ, ಮಗಳ ಕರೆ. ಮಂಗಗಳನ್ನು ಕಂಡರೆ ಮಾರುದ್ದ ಜಿಗಿಯುವ ನಾನು ಈಗ ಮಗನನ್ನ ಹುಡುಕಬೇಕು. ಬರಲಾ? ಧನ್ಯವಾದಗಳು.